ತಾಲೂಕಿನಲ್ಲಿ ವಿಶೇಷವಾಗಿ ನೇತಾಜಿ ನಗರದಲ್ಲಿ ಒಂದು ಹಬ್ಬದ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದ್ದೀವಿ. ಕಾರಣ, ಶಕ್ತಿ ದೇವತೆ ಆಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಜಾತ್ರೆ. ಈ ಜಾತ್ರೆ ಸುಮಾರು ವರ್ಷಗಳಿಂದ ಈ ಮುಳಬಾಗಲ್ ತಾಲೂಕಿನಲ್ಲಿ ನಡೀತಾ ಇದೆ. ಆದ್ರೆ 2-3 ವರ್ಷಗಳಿಂದ ಸನ್ಮಾನ್ಯ ಶಾಂಭಯ್ಯನವರ ಒಂದು ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ಮುಂದೆ ಹೋಗ್ತಾ ಇದೆ. ಈ ಒಂದು 2025, 26, 27ನೇ ವರ್ಷಕ್ಕೆ ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್.ವಿ. ಶಾಂಭಯ್ಯನವರು 2000 ಕಲಶ ಮತ್ತು 2000 ಸೀರೆಗಳ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಈ ಒಂದು ನೇತಾಜಿ ನಗರದ ಯಲ್ಲಮ್ಮ ದೇವಿಯ ಒಂದು ಟ್ರಸ್ಟ್ ವತಿಯಿಂದ ಆದರವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ಮಾಡಬೇಕು ಅಂತಂದಾಗ ಬಹಳ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥವರ ಒಂದು ಸಹಕಾರ ಇದೆ. ವಿಶೇಷವಾಗಿ ನಮ್ಮ ಬಾಬು ಅವರಾಗಿರ್ಬೋದು, ಅಯ್ಯಪ್ಪ ಅವರಾಗಿರ್ಬೋದು, ರಾಜೇಶ್ ಅವರಾಗಿರ್ಬೋದು, ಅವರೆಲ್ಲ ಸ್ನೇಹಿತರ ಒಂದು ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ನಡೆದಿದೆ. ಸನ್ಮಾನ್ಯ ನಮ್ಮ ಶಾಂಭಯ್ಯಣ್ಣವರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಹಕಾರ ಇದೇ ರೀತಿಯಲ್ಲಿ ಮುಂದುವರಿಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರೇನೋ ಈ ಒಂದು ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದನ್ನ ಹಾಗೆ ಮುಂದುವರಿಸ್ತಾರೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರ, ಎಲ್ಲ ಮುಳಬಾಗಲ್ ತಾಲೂಕಿನ ಒಂದು ಜನತೆಯ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಸನ್ಮಾನ್ಯ ಶಾಂಭಯ್ಯಣ್ಣವ್ರ ಮೇಲೆ ಇರಬೇಕು. ಅವರು ಶಾಸಕರೇನಾದ್ರೂ 2028ಕ್ಕಾದ್ರೆ ಈ ಕಾರ್ಯಕ್ರಮ ಇದರಷ್ಟು 10 ಪಟ್ಟರಷ್ಟು ಬಹಳ ಯಶಸ್ವಿಯಾಗಿ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಅವ್ರ ಪರವಾಗಿ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಯಲ್ಲಮ್ಮ ದೇವಿಯ ಒಂದು ಆಶೀರ್ವಾದ ಇರ್ಲಿ, ಸನ್ಮಾನ್ಯ ಶಾಂಭಯ್ಯನವರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.